ಕನ್ನಡ ರಾಜ್ಯೋತ್ಸವನ್ನ ಶುರು ಮಾಡಿದವರು ಯಾರು? ಕನ್ನಡ ಬಾವುಟದ ಇತಿಹಾಸ ಗೊತ್ತಾ?
ಸಿದ್ದರಾಮಯ್ಯನವ್ರಿಗೆ ಒಂದು ರಾಜ್ಯ ಧ್ವಜ ಮಾಡಬೇಕು ಅನ್ನೋದು ತಲೆ ಒಳಗಡೆ ಹುಳ ಬಿಟ್ಕೊಂಡು.
ಕರ್ನಾಟಕ ರಾಜ್ಯೋತ್ಸವ ಪ್ರತಿ ವರ್ಷ ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. 1956ರಲ್ಲಿ ಮೈಸೂರು ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣಗೊಂಡ ಈ ಐತಿಹಾಸಿಕ ದಿನವನ್ನು ರಾಜ್ಯೋತ್ಸವ ಎಂದು ಕರೆಯಲಾಗುತ್ತದೆ. ಇದು ಕನ್ನಡಿಗರೆಲ್ಲರೂ ಒಗ್ಗೂಡಿ ನಾಡು ನುಡಿಯ ಬಗ್ಗೆ ತಮ್ಮ ಪ್ರೀತಿ, ಅಭಿಮಾನ ಮತ್ತು ಹೆಮ್ಮೆಯನ್ನು ವ್ಯಕ್ತಪಡಿಸುವ ದಿನವಾಗಿದೆ. ಈ ದಿನದಂದು ರಾಜ್ಯಾದ್ಯಂತ ಕೆಂಪು ಮತ್ತು ಹಳದಿ ಬಣ್ಣದ ಧ್ವಜವನ್ನು ಹಾರಿಸಿ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆಯನ್ನು ಹಾಡಲಾಗುತ್ತದೆ. ನಾಡಿನ ಇತಿಹಾಸ, ಸಂಸ್ಕೃತಿ, ಕಲೆ, ಸಾಹಿತ್ಯ ಮತ್ತು ಪರಂಪರೆಯನ್ನು ನೆನೆಯುತ್ತಾ ಕನ್ನಡ ನಾಡಿನ ಅಭಿವೃದ್ಧಿ ಮತ್ತು ಸಮೃದ್ಧಿಗಾಗಿ ಸಂಕಲ್ಪ ತೊಡುವ ಸುವರ್ಣ ಅವಕಾಶ ಈ ರಾಜ್ಯೋತ್ಸವ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನಮಸ್ಕಾರ, ನಾನು ನಿಮ್ಮ ರಂಗನ್ ರಘು. METRO MEDIAದ ವೀಕ್ಷಕರೆಲ್ಲರಿಗೂ ಎಲ್ಲರಿಗೂ, ಸಮಸ್ತ ನಾಡಿನ ಜನತೆಗೆ, ಕನ್ನಡಿಗರಿಗೆ ಮತ್ತೆ ಈ ದೇಶದ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಶುಭವಾಗ್ಲಿ, ಒಳ್ಳೇದಾಗ್ಲಿ ಎಲ್ಲರಿಗೂ ಎಲ್ಲರಿಗೂ. ಶರಣು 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 ಶರಣು. ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. ನಮಸ್ತೆ.
హలో METRO MEDIA వీక్షకులందరికీ నవంబర్ 1న కన్నడ రాజ్యోత్సవ శుభాకాంక్షలు. Have a great day.
ನಮಸ್ಕಾರ ಸರ್.
ನಮಸ್ಕಾರ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ತಮಗೂ ಕೂಡ.
ಕನ್ನಡ ರಾಜ್ಯೋತ್ಸವ ಮತ್ತು ಕನ್ನಡ ಬಾವುಟ ಇದಿಷ್ಟರ ಬಗ್ಗೆ ನಿಮ್ಮ ಒಂದೆರಡು ಮಾತು ನಮ್ಮ ವೀಕ್ಷಕರಿಗೋಸ್ಕರ.
1956ರಲ್ಲಿ ವಿಶಾಲ ಮೈಸೂರೇನೋ ಆಯಿತು, ಕನ್ನಡಿಗರ ಕನಸು ಮುಕ್ಕಾಲು ಭಾಗ ಯಶಸ್ವಿ ಆಯಿತು. ಅದು ಸಂಪೂರ್ಣವಾಗಿ ಮಹಾಜನ್ ವರದಿ ಪ್ರಕಾರ ಇನ್ನೂ ಜಾರಿಯಾಗಿಲ್ಲ. ಆ 1956 ನಂತರ 62ರವರೆಗೂ, ಅಂದರೆ 6 ವರ್ಷಗಳ ಕಾಲ ಯಾರೂ ರಾಜ್ಯೋತ್ಸವನ್ನೇ ಮಾಡಲಿಲ್ಲ. ಆ ಮಾಡೋ ಯೋಚನೆ ಕೂಡ ಯಾರಿಗೂ ಬಂದಿರಲಿಲ್ಲ. ಅದೇನಾಯಿತು, ಮಾ ರಾಮಮೂರ್ತಿಗಳು ಇದ್ರ ಬಗ್ಗೆ ಒಂದು ರಾಜ್ಯೋತ್ಸವವನ್ನು ನಾವು ಮಾಡಬೇಕು ಅಂತ ಹೇಳಿ, ಅವಾಗಿನ್ನೂ ಕನ್ನಡ ಪಕ್ಷ ಸ್ಥಾಪನೆ ಆಗಿರಲಿಲ್ಲ. ಇಲ್ಲಿ ಚೇಂಬರ್ ಆಫ್ ಕಾಮರ್ಸ್ ಇದೆ ಮೈಸೂರು ಬ್ಯಾಂಕ್ ಹತ್ರ. ಆ ಚೇಂಬರ್ ಆಫ್ ಕಾಮರ್ಸ್ ಹಿಂದ್ಗಡೆ ಒಂದು ಸಭಾಂಗಣ ಇತ್ತು. ಆ ಸಭಾಂಗಣದಲ್ಲಿ 62ರಲ್ಲಿ ಪ್ರಥಮವಾಗಿ, ಬಹಿರಂಗವಾಗಿ ಅಲ್ಲ, ಪ್ರಥಮವಾಗಿ ಒಂದು ಸಭಾಂಗಣದಲ್ಲಿ ಮಾಡಿದ್ರು ರಾಜ್ಯೋತ್ಸವದ ಪ್ರಥಮ ರಾಜ್ಯೋತ್ಸವದ. ಆಮೇಲೆ 1963ರಲ್ಲಿ ಕನ್ನಡ ಸಂಯುಕ್ತ ರಂಗ ಅಂತ ಇತ್ತು. ಕನ್ನಡ ಸಂಯುಕ್ತ ರಂಗದಲ್ಲಿ ಇದ್ದಂಥ ನಾಯಕರೆಲ್ಲ ತೀರ್ಮಾನ ಮಾಡಿ, ಸುಭಾಷ್ ನಗರ ಗ್ರೌಂಡ್ ಇದೆ, ಈಗ ಏನು ಒಂದು ಬಸ್ ನಿಲ್ದಾಣ ಆಗಿದೆಯಲ್ಲ, ಆ ಜಾಗದಲ್ಲಿ ಅವರು ಒಂದು ದೊಡ್ಡದಾಗಿ ಬೃಹತ್ ರಾಜ್ಯೋತ್ಸವವನ್ನು, ಬಹಿರಂಗ ರಾಜ್ಯೋತ್ಸವವನ್ನು ಮಾಡಿದ್ರು. ಅದು ಪ್ರಥಮ ರಾಜ್ಯೋತ್ಸವ. ಆ ರಾಜ್ಯೋತ್ಸವವನ್ನು ಪ್ರಾರಂಭ ಮಾಡಿದ್ದು ಸಂಯುಕ್ತ ರಂಗ, ಅಂದರೆ ಮಾರಾಮೂರ್ತಿಗಳು ಅನಾ ಕೃಷ್ಣರಾಯರು ನೇತೃತ್ವದಲ್ಲಿ ಅದು ಒಂದು ರಾಜ್ಯೋತ್ಸವದ ಪ್ರಾರಂಭ ಆಯಿತು. ಆ ಪ್ರಾರಂಭ ಆದ ನಂತರ ಅವತ್ತು ಒಂದು ಮಾರಾಮೂರ್ತಿಗಳು ಮಾತನಾಡ್ತಾ ಒಂದು ಮಾತು ಹೇಳಿದ್ರು, ನಾವು ರಾಜ್ಯೋತ್ಸವ ಒಂದಿನ ಆಚರಣೆ ಮಾಡಿಬಿಟ್ಟು ನಾವು ಸುಮ್ಮನೆ ಇರೋದಲ್ಲ, ಪ್ರತಿ ಮನೆ ಮನೆಯಲ್ಲೂ ರಾಜ್ಯೋತ್ಸವ ಆಗಬೇಕು ಅಂತ ಹೇಳಿ ಅವರು ಒಂದು ಕರೆಯನ್ನ ಕೊಟ್ಟಿದ್ರು ಮಾರಾಮೂರ್ತಿ.
ಎಲ್ರಿಗೂ ನಮಸ್ಕಾರ. METRO MEDIA ವೀಕ್ಷಕರಿಗೆಲ್ಲ
ಕನ್ನಡ ರಾಜ್ಯೋತ್ಸವದ
ಹಾರ್ದಿಕ ಶುಭಾಶಯಗಳು.
ಇದು 1962ರಲ್ಲಿ ಚೇಂಬರ್ ಆಫ್ ಕಾಮರ್ಸ್ ಸಭಾಂಗಣದಲ್ಲಿ ನಡೆದಂಥ ಪ್ರಥಮ ರಾಜ್ಯೋತ್ಸವ ಇದು. ಇದರಲ್ಲಿ ಮಾರಾಮೂರ್ತಿಗಳು, ಅನಾ ಕೃಷ್ಣರಾಯರು, ನಾಡಿಗೆರೆ ಕೃಷ್ಣರಾಯರು, ತಾರಾ ಸುಬ್ಬರಾಯರು, ಮತ್ತು ಡಾಕ್ಟರ್ ರಾಜ್ಕುಮಾರು, ಮತ್ತು ನರಸಿಂಹರಾಜು ಇವರೆಲ್ಲರೂ ಸೇರಿ ಇರ್ತಕ್ಕಂಥ ಒಂದು ಭಾವಚಿತ್ರ ಇದು. ಇದು ಅಪರೂಪವಾದಂಥ ಭಾವಚಿತ್ರ ಇದು. ಈ ಭಾವಚಿತ್ರದಲ್ಲಿ ಇರ್ತಕ್ಕಂಥ ಮಹನೀಯರು ಕನ್ನಡ ಪಕ್ಷಕ್ಕೆ ಸ್ಥಾಪನೆ ಸಮಯದಲ್ಲಿ ಇವರೆಲ್ಲ ಇದ್ದು ಕನ್ನಡ ಪಕ್ಷವನ್ನು ಸ್ಥಾಪನೆ ಮಾಡಿದ್ರು.
ಅಂದ್ರೆ ಅವಾಗ ನೀವು ಮಾಡಿದ್ದು ಸಂಯುಕ್ತ ರಂಗ ಬ್ಯಾನರ್
ಕರ್ನಾಟಕ ಸಂಯುಕ್ತ ರಂಗ.
ಕರ್ನಾಟಕ ಸಂಯುಕ್ತ ರಂಗ. ಆದ್ರೆ ಗೌರ್ಮೆಂಟ್ ಮಾಡಿದ್ದಲ್ಲ.
ಇಲ್ಲ ಇಲ್ಲ, ಗೌರ್ಮೆಂಟ್ ರಾಜ್ಯೋತ್ಸವ ಯಾವತ್ತೂ ಮಾಡಿಲ್ಲ.
ಅವಾಗ
ಯಾವಾಗಲೂ ಮಾಡಿಲ್ಲ ಗೌರ್ಮೆಂಟ್. ಗೌರ್ಮೆಂಟ್ ಸರ್ಕಾರಿ ರಾಜ್ಯೋತ್ಸವ ಯಾವತ್ತೂ ಆಗಿಲ್ಲ. ಅಂದ್ರೆ ನಮ್ಮ ರಾಜ್ಯೋತ್ಸವದಲ್ಲಿ ಸರ್ಕಾರ ಭಾಗವಹಿಸಿರ್ಬೋದು. ಈಗ ಕನ್ನಡ ಚಳವಳಿಯವರು ಅದನ್ನ ಮುಂದುವರಿಸ್ಕೊಂಡದ್ದು ರಾಜ್ಯೋತ್ಸವನ್ನ. ನಾವು ರಾಜಕೀಯ ಪಕ್ಷ ಆದ್ಮೇಲೆ ಕನ್ನಡ ರಾಜ್ಯೋತ್ಸವಕ್ಕೆ ನಾವು ಅಷ್ಟು ಪ್ರಾತಿನಿಧ್ಯ ಕೊಡ್ಲಿಲ್ಲ. ಯಾಕೆಂದ್ರೆ ಕನ್ನಡ ಪಕ್ಷದಲ್ಲಿ ಇದು ಕನ್ನಡ ರಾಜ್ಯೋತ್ಸವ ಹಾದಿ ತಪ್ಪಕ್ಕೆ ಶುರುವಾಗೋಯ್ತು. ಸರ್ಕಾರದಿಂದ ಹಣ ತಕೊಂಡು ಕೆಲವರು ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡ ಪಕ್ಷ ಮಾಡಲಿಲ್ಲ.
ಎಲ್ರಿಗೂ ನಮಸ್ಕಾರ. METRO MEDIA ವೀಕ್ಷಕರೆಲ್ರಿಗೂ ಕೂಡ ನನ್ನ ಕಡೆಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರು ಖುಷಿ ಖುಷಿಯಾಗಿರಿ. ಕನ್ನಡನ ಬೆಳೆಸೋ ಅವಶ್ಯಕತೆ ಇಲ್ಲ, ಹೆಚ್ಚೆಚ್ಚು ಬಳಸಿ.
ಕನ್ನಡ ಪಕ್ಷ ಸ್ಥಾಪನೆ ಆಗಲಿಕ್ಕೆ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ರಾಜಧಾನಿಯಾಗಿದ್ದಂಥ ಬೆಂಗಳೂರು ನಗರದಲ್ಲಿ ಕನ್ನಡ ಮಯಾನೇ ಇರಲಿಲ್ಲ, ಮತ್ತು ಕನ್ನಡ ಮಾತಾಡೋರು ಕೂಡ ಇಲ್ಲದೇ ಇದ್ದಂಥ ಒಂದು ಸಂದರ್ಭದಲ್ಲಿ ಮಾರಾಮೂರ್ತಿಗಳು ಅನೇಕ ಕನ್ನಡದ ಹೋರಾಟಗಳನ್ನು ಮಾಡಿದ್ರು. ಮಾರಾಮೂರ್ತಿಗಳು ಅವರಿಗೆ ವೀರಸೇನಾನಿ ಅಂತಂದ್ಬಿಟ್ಟು ಕನ್ನಡ ಜನತೆ ಬಿರುದು ಕೊಟ್ಟಿದ್ದಾರೆ. ಕನ್ನಡಿಗರಿಗಾಗಿ ಒಂದು ಪಕ್ಷ ಕಟ್ಟಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡಿದ್ರು. ಆವಾಗ ಎಲ್ಲ ಇದ್ದಂಥ ರಾಜ್ಯದಲ್ಲಿದ್ದಂಥ ಅನೇಕ ಕನ್ನಡ ಪರ ಸಂಘಟನೆಗಳನ್ನೆಲ್ಲ ಕರೆದು ಅವರು ಒಂದು ಸಭೆಯನ್ನು ಮಾಡಿದ್ರು. ಒಂದು ಕನ್ನಡ ಪಕ್ಷವನ್ನು ಪ್ರಾರಂಭ ಮಾಡೋಣ ಅಂತ ಹೇಳಿ ಈ ಕನ್ನಡ ಪಕ್ಷವನ್ನು 1966ರಲ್ಲಿ ಅವ್ರ ತಲೆಗೆ ಬಂತು. ಈ 66ರಲ್ಲಿ ಪ್ರಾರಂಭ ಮಾಡಿದಂಥ ಕನ್ನಡ ಪಕ್ಷನ 67ರಲ್ಲಿ ಕಾರ್ಯರೂಪಕ್ಕೆ ತಗೊಂಡು ಬಂದರು. 1967 ಯುಗಾದಿ ಹಬ್ಬದ ದಿವಸ ಅವರಿಗೆ ಈ ಒಂದು ಪರಿಕಲ್ಪನೆ ಬಂತು. ಅದಕ್ಕೆ ಮೊದಲು ಪಕ್ಷಕ್ಕೆ ಪ್ರಾರಂಭ ಏನೋ ಮಾಡಿದ್ರು, ಆದರೆ ಅದಕ್ಕೆ ಧ್ವಜ ಬೇಕಲ್ವಾ? ಯಾವುದೇ ಆದರೂ ರಾಜಕೀಯ ಪಕ್ಷಕ್ಕೆ ಧ್ವಜ ಬೇಕು. ಅವಾಗೇನು ಮಾಡಿದ್ರು, ಮೊದಲು ಕೇಸರಿ ಧ್ವಜವನ್ನು ಅವರು ಇಟ್ಟರು. ಸಭೆ ಮುಂದೆ ಇಟ್ಟಾಗ ಕೇಸರಿ ಧ್ವಜವನ್ನು ತಿರಸ್ಕಾರ ಮಾಡಿದ್ರು ಬಂದಂಥ ನಾಯಕರುಗಳು. ಆವಾಗ ಏನು ಮಾಡಿದ್ರು, ಇನ್ನೊಂದು ಹಳದಿ ಧ್ವಜವನ್ನು ಅವರು ಪ್ರಾರಂಭ ಮಾಡಿದ್ರು. ಅದು ಇವತ್ತು ಬೇರೆ ಕನ್ನಡ ಚಳವಳಿಯವರು ಅದನ್ನು ಉಪಯೋಗಿಸ್ತಾ ಇದ್ದಾರೆ. ನಂತರ ಈ ಹಳದಿ ಕೆಂಪು ಧ್ವಜವನ್ನು ಮಾ ರಾಮಮೂರ್ತಿಗಳು ಸಭೆ ಮುಂದೆ ಇಟ್ಟಾಗ ಸಭೆ ಸರ್ವಾನುಮತದಿಂದ ಕನ್ನಡ ಪಕ್ಷಕ್ಕೆ ಇದೇ ಧ್ವಜ ಇರಲಿ ಹಾಗಂತಂದ್ಬಿಟ್ಟು 1965-66ರಲ್ಲಿ ಇದು ಪ್ರಾರಂಭ ಆಯಿತು. 67ರಲ್ಲಿ ಅಧಿಕೃತವಾಗಿ ಇದಕ್ಕೆ ಚಾಲನೆಯನ್ನು ಕೊಟ್ಟರು ಮಾ ರಾಮಮೂರ್ತಿಗಳು, ಕನ್ನಡ ಪಕ್ಷಕ್ಕೆ ಚಾಲನೆಯನ್ನು ಕೊಟ್ಟರು.
ಸರ್, ಪಕ್ಷ ಶುರು ಮಾಡಿದ ನಂತರ ಬಾವುಟ?
ಇಲ್ಲ, ಎರಡು ಒಟ್ಟಿಗೆ.
ಎರಡು ಒಟ್ಟಿಗೆ ಆಯ್ತಾ?
ಒಟ್ಟಿಗೆನೆ, ಒಟ್ಟಿಗೆ.
ಓಕೆ, ಅದೇ ವರ್ಷದಲ್ಲೇ ಬಾವುಟನು ಇದನ್ನ ಫೈನಲೈಸ್ ಮಾಡಿದ್ರೆ ಹಂಗೆ ಪಕ್ಷನೂ ಸ್ಟಾರ್ಟ್ ಆಯ್ತು.
ಹೌದು.
ವೆರಿ ಗುಡ್, ಮುಂದುವರಿಸಿ.
ಯಾವಾಗ ಪಕ್ಷವನ್ನು ಸ್ಥಾಪನೆ ಮಾಡಿದಾಗ ಪಕ್ಷಕ್ಕೊಂದು ಧ್ವಜ ಬೇಕು ಅಂತನ್ನೋದು ಎಲ್ಲರದ ಒಮ್ಮತದ ಇದಾಯಿತು. ಆವಾಗ ಕನ್ನಡ ಪಕ್ಷಕ್ಕಾಗಿ ಹಳದಿ ಕೆಂಪು ಧ್ವಜವನ್ನ ಅವರು ಸಭೆ ಮುಂದಿಟ್ರು. ಸಭೆ ಸರ್ವಾನುಮತದಿಂದ ಈ ಧ್ವಜನ ಅಂಗೀಕಾರ ಮಾಡಿತು 1967.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸೋನಲ್ ಮೊಂತೇರೋ. METRO MEDIA ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಯ್, ಎಲ್ಲ METRO MEDIA ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಕನ್ನಡ ಮಾತೆ.
ನಂತರ ಅನೇಕ ಜನ ನಮ್ಮಲ್ಲಿ ಮಾ ರಾಮಮೂರ್ತಿಗಳು ಹೋದ್ಮೇಲೆ ಅನಾ ಕೃಷ್ಣರಾಯರು, ನಾಡಿಗೆರೆ ಕೃಷ್ಣರಾಯರು, ತರಾ ಸುಬ್ರಾಯರು, ದೇಜಗೌರು, ಮತ್ತಿಘಟ್ಟ ಕೃಷ್ಣಮೂರ್ತಿಯವರು, ಅನೇಕ ಮಹನೀಯರು, ಗಣ್ಯ ವ್ಯಕ್ತಿಗಳು ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದರು.
ಎಲ್ರಿಗೂ ನಮಸ್ಕಾರ, ನಾನು ಸುನಿ ಮಾತಾಡ್ತಾ ಇದ್ದೀನಿ. METRO MEDIA ವೀಕ್ಷಕರಿಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ 1 ಅಂತ ಅಲ್ಲ, ಪ್ರತಿ ದಿವಸನೂ ಕನ್ನಡಮಯವಾಗಿರ್ಬೇಕು. ಎಲ್ಲರೂ ವೀಕ್ಷಕರೆಲ್ಲರೂ ಕನ್ನಡ ಮಾತಾಡಿ, ಕನ್ನಡ ಬಳಸಿ, ಕನ್ನಡ ಉಳಿಸಿ. ಧನ್ಯವಾದಗಳು.
ಮತ್ತೆ ರಾಜ್ಕುಮಾರ್ ಅವರು ಕೂಡ ನಮ್ಮ ರಾಜ್ಯೋತ್ಸವಗಳಿಗೆ ಅವರು 2-3 ಸಾರಿ ರಾಜ್ಯೋತ್ಸವಕ್ಕೆ ಬಂದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು. ಕೊನೆಯ ರಾಜ್ಯೋತ್ಸವ ನಮ್ಮದು ಲಾಲ್ಬಾಗ್ ಗ್ಲಾಸ್ ಹೌಸ್ನಲ್ಲಾಗಿದ್ದೆ ನಮ್ಮದು ಕೊನೆಯ ರಾಜ್ಯೋತ್ಸವ.
ಯಾವ ಇಸ್ವಿಲಿ ಸರ್ ಅದು?
1973, 74.
73, 74.
74, ಆ 2 ವರ್ಷನೂ ನಾವು ಗ್ಲಾಸ್ ಹೌಸ್ನಲ್ಲಿ ಮಾಡಿದ್ವಿ. ನಂತರ ಅವರು ಪರವಾನಗಿ ಕೊಡಲಿಲ್ಲ, ಸರ್ಕಾರ ಪರವಾನಗಿ ಕೊಡಲಿಲ್ಲ. ಅದರಿಂದ ಅದು ಅಲ್ಲಿಂದ ಅಲ್ಲಿಗೆ ನಿಂತೋಯ್ತು. ನಾವು ಮಾಡಿದ ರಾಜ್ಯೋತ್ಸವನ ಅಲ್ಲಿಗೆ ಮಾಡಿದ್ವಿ. ಆಮೇಲೆ ಇದನ್ನು ನಾನು ಕನ್ನಡ ಪಕ್ಷದ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡಿದೆ. ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ಆಮೇಲೆ ಅದಕ್ಕೆ ಒಂದು ಸಂಪೂರ್ಣವಾದಂಥ ಒಂದು ಚೌಕಟ್ಟನ್ನು ಕೊಟ್ಟು, ಹೊಸ ಸ್ವರೂಪವನ್ನು ಕೊಟ್ಟು ನಾವಿದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ನಮಸ್ಕಾರ, ನಾನು ನಿಮ್ಮ ದಿಲ್ಮಾರ್ ಚಿತ್ರ ನಾಯಕ ರಾಮಗೌಡ ಮಾತಾಡ್ತಾ ಇರೋದು. ಮೆಟ್ರೋ ವಿಡಿಯೋ ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಡೆಯಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ನೆಲ, ನುಡಿ, ಜಲ ಎಲ್ಲರೂ ಬೆಳೆಸಿ, ಸಪೋರ್ಟ್ ಮಾಡಿ. ಜೈ ಕರ್ನಾಟಕ.
ಹಾಯ್, ನಮಸ್ಕಾರ. ಎಲ್ಲ METRO MEDIA ಸಬ್ಸ್ಕ್ರೈಬರ್ಸ್ಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಕೋಣ ಪಿಕ್ಚರ್ ಬಿಡುಗಡೆ ಆಗಿದೆ, ನೋಡಿ, ಹರಸಿ, ಆಶೀರ್ವದಿಸಿ.
ಸರ್, ಈಗ ಕನ್ನಡ ಪಕ್ಷ ರಾಜ್ಯೋತ್ಸವ ಶುರು ಮಾಡಿದ್ದು, ಪ್ರತಿ ವರ್ಷ ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದು, ಕನ್ನಡ ಬಾವುಟದ ಬಗ್ಗೆ ಒಂದೆರಡು ಮಾಹಿತಿಗಳು ನಮ್ಗೆ ಹಂಚ್ಕೊಳ್ಳಿ ಸರ್.
ಖಂಡಿತ. ಇದು ಮಾಡಿದ್ದು ಕನ್ನಡ ಪಕ್ಷಕ್ಕೆ ಧ್ವಜ ಅಂತ. ಆದರೆ ಈ ರಾಜ್ಕುಮಾರ್ ಅವರು ಯಾವಾಗ ಬಂದರು, ರಾಜ್ಕುಮಾರ್ ಅವ್ರದ್ದು ಒಂದು 100ನೇ ಚಲನಚಿತ್ರಕ್ಕೆ ನಾವು ರಾಜ್ಕುಮಾರ್ ಕೈಗೆ ಈ ಬಾವುಟವನ್ನು ಕೊಟ್ವಿ. ಅದೇನಾಗೋಯ್ತು, ಅವಾಗ ರಾಜ್ಕುಮಾರ್ ಅಭಿಮಾನಿಗಳ ಸಂಘವನ್ನು ಕೇಸರಿ ಗೋಪಿನಾಥ್ ಅಂತ ಇದ್ದರು ನಮ್ಮಲ್ಲಿ. ಅವ್ರೇನು ಮಾಡಿದ್ರು, ಅಭಿಮಾನದಿಂದ ಅವ್ರ ಕೈಗೆ ಧ್ವಜವನ್ನು ಕೊಟ್ಟರು. ಆ ಧ್ವಜವನ್ನು ಅವರು ಹಿಡಿದು ರಾಜ್ಕುಮಾರ್ ಮೆರವಣಿಗೆ ಹೋಯ್ತದು. ಅವತ್ತಿನಿಂದ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಕನ್ನಡದ ಅಭಿಮಾನಿಗಳು ಕೂಡ ಬಳಸೋದಕ್ಕೆ ಶುರು ಮಾಡಿದ್ರು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ತನಿಷಾ ಕುಪ್ಪಂಡ. METRO MEDIA ವೀಕ್ಷಕರಿಗೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಅದಕ್ಕೆ ನಾವು ಇದು ದಿಕ್ಕಟ್ಟು ಹೋಗ್ತಾ ಇದೆ, ಇದಕ್ಕೆ ಯಾವುದೇ ಒಂದು ಸೂತ್ರ ಇಲ್ಲದ ಬೊಂಬೆ ಥರ ಆಗ್ತಾ ಇದೆ ಇದು, ಇಲ್ಲ ಇದಕ್ಕೆ ಒಂದು ಸ್ವರೂಪ ಕೊಡಬೇಕು ಅಂತ ಹೇಳಿ ನಾವೇನು ಮಾಡಿದ್ವಿ, ಇದನ್ನ ಹೈಕೋರ್ಟ್ನಲ್ಲಿ ಒಂದು ತಡೆ ತಗೊಂಡು ಬಂದ್ವಿ. ನಮ್ಮ ಅನುಮತಿ ಇಲ್ಲದೆ ಯಾರೂ ಕೂಡ ಇದನ್ನ ಪ್ರದರ್ಶನ ಮಾಡಬಾರ್ದು ಅಂತಂದ್ಬಿಟ್ಟು, ಬಳಸಬಾರ್ದು ಅಂತಂದ್ಬಿಟ್ಟು ನಾವು ಒಂದು ಆದೇಶ ತಗೊಂಡ್ವಿ. ಆದೇಶ ತಂದ ಮೇಲೆ ಎಲ್ಲ ಸುಸೂತ್ರವಾಗಿ ನಡೀತಾ ಇತ್ತು. ಇದ್ದಕ್ಕಿದ್ದ ಹಾಗೇನೆ ನಮ್ಮ ರಾಜ್ಯ ಸರ್ಕಾರದವ್ರಿಗೆ ಅದೇನು ತಲೆಗೆ ಹುಳ ಹೋಯ್ತು ಗೊತ್ತಿಲ್ಲ, ಇದನ್ನ ರಾಜ್ಯ ಧ್ವಜ ಮಾಡ್ತೀವಿ ಅಂತಂದ್ಬಿಟ್ಟು ಹೊರಟರು.
ಅದೆಷ್ಟನೇ ವರ್ಷ ಸರ್ ಅದು?
ಸುಮಾರು ಒಂದು ಸಿದ್ದರಾಮಯ್ಯನವರ ಕಳೆದ ಆಡಳಿತದಲ್ಲಿ ಸಿದ್ದರಾಮಯ್ಯನವ್ರಿಗೆ ಒಂದು ರಾಜ್ಯ ಧ್ವಜ ಮಾಡಬೇಕು ಅನ್ನೋದು ತಲೆ ಒಳಗಡೆ ಹುಳ ಬಿಟ್ಕೊಂಡ್ರು. ಅವಾಗ ಅವ್ರೇನು ಮಾಡಿದ್ರು, ಹಳದಿ ಕೆಂಪು ಧ್ವಜ ಇಷ್ಟು ಪ್ರಖ್ಯಾತಿ ಆಗ್ಬಿಟ್ಟಿತ್ತು ಅಂತಂದ್ರೆ ಇಡೀ ಕರ್ನಾಟಕದಾದ್ಯಂತ ಅಲ್ಲದೆ ವಿದೇಶಗಳಲ್ಲೂ ಕೂಡ, ಅಮೇರಿಕಾದಲ್ಲಿ ಕೂಡ ಇದು ರಾರಾಜಿಸ್ತಾ ಇತ್ತು. ಇದನ್ನ ಮತದಾನದ ದೃಷ್ಟಿಯಿಂದ ವೋಟ್ ಬ್ಯಾಂಕ್ ತಗೊಳುತ್ತೆ ಕನ್ನಡ ಪಕ್ಷ ಹಾಗಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರು, 18ರಲ್ಲಿ ಅವರು ಈ ಕನ್ನಡ ಪಕ್ಷದ ಧ್ವಜವನ್ನು ನಾವು ರಾಜ್ಯ ಧ್ವಜ ಮಾಡ್ತೀವಿ ಅಂತ ಹೇಳಿ ಒಂದು ಸಮಿತಿಯನ್ನು ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಚೀಫ್ ಸೆಕ್ರೆಟ್ರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂದಿನ ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯನವರು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ಇವ್ರನ್ನೆಲ್ಲ ಒಂದು ಸಮಿತಿ ಮಾಡಿಬಿಟ್ಟು ಈ ಕನ್ನಡ ಪಕ್ಷದ ಧ್ವಜವನ್ನು ರಾಜ್ಯ ಧ್ವಜವನ್ನಾಗಿ ಮಾಡ್ತೀವಿ ಅಂತಂದ್ಬಿಟ್ಟು ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆಯನ್ನು ಕೊಟ್ಟಾಗ ನಾವೇನು ಮಾಡಿದ್ವಿ, ಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯ ಚೀಫ್ ಸೆಕ್ರೆಟ್ರಿಗೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ, ಸಿದ್ದರಾಮಯ್ಯನವ್ರಿಗೆ ನಾವೊಂದು ಲೀಗಲ್ ನೋಟಿಸ್ ಕೊಟ್ವಿ. ನಾವು ನಮ್ಮ ಕನ್ನಡ ಪಕ್ಷದ ಧ್ವಜವನ್ನು ನೀವು ಯಾವ ರೀತಿ ರಾಜ್ಯ ಧ್ವಜ ಮಾಡಬೇಕು ಅಂತ ಹೊರಟಿದ್ದೀರಿ ನೀವು ಹಾಗಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ನೋಟಿಸ್ ಕೊಟ್ವಿ, ಡೈರೆಕ್ಟಾಗಿ ಸರ್ಕಾರಕ್ಕೆ ನೋಟಿಸ್ ಕೊಟ್ವಿ. ಆವಾಗ ಮುಖ್ಯಮಂತ್ರಿಗಳೊಂದು ಸಭೆ ಕರೆದ್ರು. ಚಂದ್ರಶೇಖರ್ ಪಾಟೀಲರು ಮತ್ತು ಹಂಪ ನಾಗರಾಜಯ್ಯನವರು, ಎಲ್ಲ ಕನ್ನಡ ಪರ ಸಾಹಿತಿಗಳು ಎಲ್ಲರೂ ಒಳಗೊಂಡಂಥ ಒಂದು ಸಭೆಯನ್ನು ಅವರು ತಮ್ಮ ಕೃಷ್ಣಾದಲ್ಲಿ ಕರೆದ್ರು.
ಕರೆದಾಗ ಆ ಸಭೆಯಲ್ಲಿ ನಿಮ್ಮ ಪಕ್ಷದ ಧ್ವಜ ಅನ್ನೋದಕ್ಕೆ ಏನು ದಾಖಲೆ ಇದೆ ಅಂತ ಕೇಳಿದ್ರು ಮುಖ್ಯಮಂತ್ರಿಗಳು. ಆವಾಗ ನಮ್ಮ ಪಕ್ಷದ ಎಲ್ಲ ದಾಖಲೆಗಳನ್ನು ಮತ್ತು ಧ್ವಜ ಯಾವಾಗ ಯಾವ ಸಮಯದಲ್ಲಿ ನಿರ್ಮಾಣ ಮಾಡಿದ್ರು ಅನ್ನೋದನ್ನು ಕೂಡ ಮುಖ್ಯಮಂತ್ರಿಗಳ ಮುಂದೆ ಪ್ರಸ್ತುತ ಪಡುತ್ತೆ. ಒಂದೊಂದಾಗಿ ಅವರಿಗೆ ನಮ್ಮ ಪತ್ರಗಳನ್ನೆಲ್ಲ ಕೊಟ್ಟಾಗ ಅದನ್ನು ನೋಡಿಬಿಟ್ಟು ಮುಖ್ಯಮಂತ್ರಿಗಳು ಆ ಸಭೆಗೆ ಹೇಳಿದ್ರು, ಇಲ್ಲ ಇದು ಕನ್ನಡ ಪಕ್ಷದ ಅಧಿಕೃತ ಧ್ವಜ, ಅದು ನಾವು ಏನು ಮಾಡಲಿಕ್ಕೆ ಬರಲ್ಲ, ಅದಕ್ಕೋಸ್ಕರ ನಾವೊಂದು ಪ್ರತ್ಯೇಕ ಧ್ವಜವನ್ನು ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳಿ ಅವರು ಮೇಲ್ಗಡೆ ಹಳದಿ, ಕೆಳಗಡೆ ಕೆಂಪು, ಮಧ್ಯದಲ್ಲಿ ಒಂದು ಬಿಳಿ ಹಾಕಿ ಸರ್ಕಾರಿ ಲಾಂಛನ ಹಾಕಿ ಅದನ್ನ ಬಿಡುಗಡೆ ಮಾಡಿದ್ರು, ಅಧಿಕೃತ ರಾಜ್ಯ ಧ್ವಜ ಅಂತ. ಅದನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು. ನಾನು ಆ ಸಭೆಯಲ್ಲೇ ಭಾಳ ಸ್ಪಷ್ಟವಾಗಿ ಹೇಳಿದೆ, ನಾನು ಇಡೀ ಭಾರತದಲ್ಲಿ ಎರಡು ಧ್ವಜ ಇದ್ದಿದ್ದು, ಒಂದು ಜಮ್ಮು ಕಾಶ್ಮೀರದಲ್ಲಿದ್ದಂಥ ಒಂದು ಇದು ಪ್ರದೇಶ, ಮತ್ತು ಭಾರತದ ಒಂದು ಪ್ರದೇಶಕ್ಕೆ ಬಿಟ್ಟರೆ ಎರಡು ಧ್ವಜ ಎಲ್ಲೂ ಇರಲಿಲ್ಲ. ಅವರು ಸತ್ತ ನಂತರ ಈ ಉಳ್ಕೊಂಡಿರೋದು ಒಂದೇ ಧ್ವಜ, ರಾಜ್ಯಕ್ಕೆ ಆ ಧ್ವಜನ ಮಾಡೋ ಅಧಿಕಾರ ಇಲ್ಲ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳಿಗೆ ಸಭೆಯಲ್ಲಿ ಹೇಳಿದೆ. ಆಮೇಲೆ ಅವರು ಅಲ್ಲಿಗೆ ಕೈ ಬಿಟ್ಟರು. ನಮ್ಮ ಕನ್ನಡ ಪಕ್ಷದ ಧ್ವಜ ಅಂತ ಅವ್ರಿಗೆ ಯಾವಾಗ ಅರಿವಾಯಿತು ಆವಾಗ ಅವರು ಅದನ್ನು ಕೈ ಬಿಟ್ಟರು. ನಂತರ ನಾವು ಅದ್ರ ಬಗ್ಗೆ ಪತ್ರಿಕಾಗೋಷ್ಠಿನೂ ಕರೆದ್ವಿ. ಪತ್ರಿಕಾಗೋಷ್ಠಿನಲ್ಲಿ ಕೂಡ ನಾವು ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ವಿ. ಅದು ಪತ್ರಿಕಾಗೋಷ್ಠಿ ನಾವು ಯಾವತ್ತು ಕರೆದ್ವಿ ಅಂತಂದರೆ 9/2/18ರಲ್ಲಿ ಪತ್ರಿಕಾಗೋಷ್ಠಿ ಕರೆದ್ವಿ. ಇದು ಪತ್ರಿಕಾಗೋಷ್ಠಿಯ ಹೇಳಿಕೆ. ಇದನ್ನು ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ ಮೇಲೆ ಪತ್ರಿಕೆಗಳಲ್ಲಿ ಬಂತು. ಇದನ್ನು ದೂರದರ್ಶನ, ಇದು GTVನವರು ಕೂಡ 2-3 ಚಾನೆಲ್ನವರು ಕೂಡ ನಮ್ಮನ್ನು ಕರೆದಿದ್ರು. ಈ ಧ್ವಜದ ಬಗ್ಗೆ ಸ್ಪಷ್ಟೀಕರಣ ಕೊಟ್ವಿ ನಾವು. ಇದು ಧ್ವಜದ ಹಿನ್ನೆಲೆ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಅಶೋಕ್. METRO MEDIA ವೀಕ್ಷಕರಿಗೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ.
ಧ್ವಜ ಕನ್ನಡ ಪಕ್ಷದ ಬಿಟ್ಟು ಬೇರೆ ಯಾರು ಬಳಸೋಂಗಿಲ್ಲ. ಅಂದರೆ ಕನ್ನಡದ ಹೋರಾಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನಾವು ಬಳಸೋದಕ್ಕೆ ನಾವು ಅವಕಾಶ ಕೊಟ್ಟಿದ್ದೀವಿ. ಅದನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಕೆಲವರು. ಕೆಲವರು ತಮ್ಮ ಭಾವಚಿತ್ರಗಳನ್ನು ಹಾಕೋದು ಇದೆಲ್ಲ ಮಾಡಿ ಧ್ವಜನ ಒಂಥರ ವಿಕೃತಿ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಈ ಧ್ವಜದ ಬಗ್ಗೆ ಈಗ ಭಾಳ ಮುಖ್ಯವಾಗಿ ನಾವು ಇದನ್ನ ಹೋರಾಟದಲ್ಲಿ ತೆಗೆದುಕೊಳ್ಳಲೇಬೇಕಾಗಿದೆ ನಾವು. ಯಾಕೆಂದರೆ ರಾಜಕೀಯವಾಗಿ ಇದು ಯಾರು ಬಳಸೋಂಗೆ ಇಲ್ಲ ಬಿಡಿ. ಯಾಕೆಂದರೆ ಇದು ಚುನಾವಣಾ ಆಯೋಗದಲ್ಲಿ ನೋಂದಣಿಯಾಗಿರ್ತಕ್ಕಂಥ ಪಕ್ಷ, ನಮ್ಮ ಸಂವಿಧಾನದಲ್ಲೇ ಇದೆ. ನಾವು ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೀವಲ್ಲ, ಆ ಸಂವಿಧಾನದಲ್ಲೇ ಇದೆ, ಭಾಳ ಸ್ಪಷ್ಟವಾಗಿದೆ ನಮ್ಮ ಧ್ವಜ ಅನ್ನೋದು. ಇದು ಒಂದು ಧ್ವಜದ ಒಂದು ಇತಿಹಾಸ.
ಎಲ್ರಿಗೂ ನಮಸ್ಕಾರ, ನಾನೀಶ್ ಮಾತಾಡ್ತಾ ಇದ್ದೀನಿ. METRO MEDIA ವ್ಯೂವರ್ಸ್ಗೆ ಮತ್ತು ಇಡೀ ನಮ್ಮ ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಅಂದ್ರೆ ನಿಮ್ಮ ಪಕ್ಷ ಅಂದ್ರೆ ಕನ್ನಡ ಪಕ್ಷ ಕರ್ನಾಟಕ, ಈ ಪೊಲಿಟಿಕಲ್ ಪಾರ್ಟಿಯವರು ಶುರು ಮಾಡಿದಂತ ಈ ಫ್ಲಾಗ್ ಸೊ ಇವತ್ತಿಗೆ ಅದು ಯಾವುದೇ ಸರ್ಕಾರದ ಬಾವುಟ ಅಲ್ಲ, ಅದು ನಿಮ್ಮ ಸ್ವತ್ತು, ನಿಮ್ಮ ಒಂದು
ಕನ್ನಡ ಪಕ್ಷದ್ದೇ ಧ್ವಜ ಅದು.
ಧ್ವಜ ಅದು. ಸೊ ಹಾಗಾಗಿ ಅದು ನಿಮ್ಮ ಪಕ್ಷಕ್ಕೆ ಸೇರುತ್ತೆ. ಆದ್ರೆ ನೀವು ಯಾರೇ ಅದನ್ನ ಕಲ್ಚರಲ್ ಪ್ರೋಗ್ರಾಮ್ಸ್ಗಾಗ್ಲಿ ಇದಕ್ಕಾಗ್ಲಿ ಉಪಯೋಗಿಸ್ಕೊಂಡ್ರೆ ನಿಮ್ಗೆ ಅಡ್ಡಿ ಅಂದ್ರೆ ತೊಂದರೆ ಇಲ್ಲ, ನಿಮ್ದೇನು ಅಭ್ಯಂತರ ಇಲ್ಲ.
ನಮ್ದೇನು ಅಡ್ಡಿ ಇಲ್ಲ. ಈಗ ಅಣ್ಣೆಮ್ಮ ಮಾಡ್ತಾರೆ, ರಾಜ್ಯೋತ್ಸವ ಮಾಡ್ತಾರೆ. ಇಂಥ ಸಮಯದಲ್ಲಿ ಒಂದು ಅವರಿಗೆ ಒಂದು ಅಭಿಮಾನದ ಸಂಕೇತ ಆಗ್ಬಿಟ್ಟಿದೆ ಕನ್ನಡ ಪಕ್ಷದ ಧ್ವಜ ಅಂತಂದರೆ. ಅವ್ರಿಗೆ ಹೋರಾಟ ಮಾಡೋರ್ಗೂ ಅಷ್ಟೇ, ಇದು ಹೆಗಲ ಮೇಲೆ ಒಂದು ಕನ್ನಡ ಪಕ್ಷದ ಇದು ಹಾಕ್ಕೊಂಡ್ಬಿಟ್ರು ಅಂದರೆ ಅವ್ರಿಗೊಂದು ಸಿಂಹಬಲ ಬಂದಂಗೆ ಆಗ್ಬಿಡುತ್ತೆ. ಆದರೆ ಅಷ್ಟೇ ದುರುಪಯೋಗನೂ ಆಗ್ತಾ ಇದೆ ಈ ಧ್ವಜದಿಂದ. ಈ ಧ್ವಜ ಹಾಕ್ಕೊಂಡು ಮಾಡಬಾರ್ದು ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ.
ಕೆಲವರು ಮಾಡ್ತಾರೆ, ಕೆಲವರು.
ಕೆಲವರು ಹೋಗೋದು, ಹಾಕೋದು, ಬೆದರಿಕೆ ಹಾಕೋದು, ಹಣ ವಸೂಲಿ ಮಾಡೋದು, ಇದೆಲ್ಲ. ಆದರೆ ನಾವು ಕನ್ನಡ ಪಕ್ಷ ನಿಜವಾಗ್ಲೂ ಹೋರಾಟ ಮಾಡಿದ್ವಿ. ಇವತ್ತು ಕನ್ನಡ ಪರ ಹೋರಾಟಗಾರರು ಮಾರಾಟ ಮಾಡ್ತಾ ಇದ್ದಾರೆ ಕನ್ನಡವನ್ನು. 67ರಿಂದ ನಾವು ಕನ್ನಡದ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಿನ ಕೆಲವರು ಹೆದರಿಕೆನೇ ಇಲ್ದಂಗೆ ಆಗ್ಬಿಟ್ಟಿದೆ. ಹೊರಗಡೆಯಿಂದ ಬಂದಿರೋರು, ಹೊರ ರಾಜ್ಯದವರಿಗೆ ನಮ್ಮ ಬಗ್ಗೆ ಹೆದರಿಕೆ ಇಲ್ದ್ರೆ ಆಗ್ಬಿಟ್ಟಿದೆ. ಯಾಕೆಂದ್ರೆ ಅವರೇ ಹೇಳ್ತಾರೆ, 1500 ರೂಪಾಯಿ ಕೊಟ್ಟು ಕಳ್ಸೋ, ಹೋಗ್ತಾರೆ ಅವರು ಅನ್ನೋ ಮಟ್ಟದಲ್ಲಿ, ಕೀಳು ಮಟ್ಟದಲ್ಲಿ ಕನ್ನಡವನ್ನು ನೋಡಲಿಕ್ಕೆ ಪ್ರಾರಂಭ ಮಾಡಿ. ಅವತ್ತು ಕನ್ನಡ ಪಕ್ಷದ ಧ್ವಜವನ್ನು ನಾವು ರಾಜ್ಕುಮಾರ್ ಕೊಟ್ಟ ಮೇಲೆ ಅದು ಇಷ್ಟು ಪ್ರಖ್ಯಾತಿ ಆಗೋಯ್ತು ಅಂತಂದರೆ, ಪ್ರತಿಯೊಬ್ಬ ಕನ್ನಡದ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ, ಮೊದಲು ಕನ್ನಡದ ಹೋರಾಟಕ್ಕೆ ಮಾತ್ರ ಬಳಸ್ತಾ ಇದ್ರು ಧ್ವಜನ. ಕ್ರಮೇಣ ಇವತ್ತೇನಾಗ್ಬಿಟ್ಟಿದೆ ಅಂತಂದರೆ, ಪ್ರತಿಯೊಂದು ಕಾರ್ಯಕ್ರಮ ಆಯಿತು ಅಂತಂದರೆ, ಅದು ಕನ್ನಡದ ಕಾರ್ಯಕ್ರಮ ಆಯಿತು ಅಂತಂದರೆ ಸಾಕು, ಕನ್ನಡ ಪಕ್ಷದ ಧ್ವಜವನ್ನು ಇವತ್ತವರು ಬಳಸೇ ಬಳಸ್ತಾರೆ ಕಡ್ಡಾಯವಾಗಿ. ಈ ಧ್ವಜ ಯಾವ ಮಟ್ಟಕ್ಕೆ ಅಂದರೆ, ವಾಷಿಂಗ್ಟನ್ನಲ್ಲಿ ಈ ಧ್ವಜವನ್ನು ಹಾರಿಸಿದ್ರು. ಮತ್ತು ಅಕ್ಕ ಸಮ್ಮೇಳನದಲ್ಲಿ ಈ ಧ್ವಜ ಇಲ್ಲದಿರೋದು ಅಕ್ಕ ಸಮ್ಮೇಳನನೇ ಮುಗಿಯಲ್ಲ. ಯಾವತ್ತೂ ಇದು ಕನ್ನಡ ಪಕ್ಷದ ಅಧಿಕೃತ ಧ್ವಜ. ಮತ್ತು ಇದರ ದುರುಪಯೋಗ ಆದಾಗ ಅವ್ರ ಮೇಲೆ ನಾವು ಕ್ರಮ ತಗೊಂಡು ಇದ್ರ ನಿಶ್ಚಿತ ಇದು. ಇದರ ಬಗ್ಗೆ ಯಾವುದೇ ಸಂಶಯ ಬೇಡ. ಇದು ಧ್ವಜದ ಬಗ್ಗೆ ಈ ಎರಡು ಮಾತುಗಳನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ಕನ್ನಡ ಪಕ್ಷದ ಧ್ವಜವನ್ನು ಇಡೀ ಸಮಸ್ತ ಕನ್ನಡಿಗರು ಅಪ್ಪಿ ಒಪ್ಪಿ ಖುಷಿಯಿಂದ ಸಂತೋಷದಿಂದ ತಾವು ಈ ಹೋರಾಟಕ್ಕೆ ಬಳಸ್ತಾ ಇದ್ದೀರಿ. ಈಗ ಬಂದಿರತಕ್ಕಂಥ ಪ್ರಶ್ನೆ ಮುಗಿದ ಅಧ್ಯಾಯ. ಯಾಕೆಂದರೆ ಸರ್ಕಾರ ಇದು ರಾಜ್ಯ ಧ್ವಜ ಮಾಡಲ್ಲ ಅಂತ ಹೇಳಿದ ಮೇಲೆ ಆವಾಗ ಇದ್ದಂಥ ಒಂದು ಕಂಟಕ ನಿವಾರಣೆ ಆಗಿದೆ. ಮತ್ತು ಈ ಹೊರಗಡೆಯಿಂದ ಬಂದಿರತಕ್ಕಂಥ ಜನ ಕೂಡ ಈ ಕನ್ನಡ ಪಕ್ಷದ ಧ್ವಜವನ್ನು ಇಡೀ ರಾಜ್ಯ ಜನ ಒಪ್ಕೊಂಡಿದ್ದಾರೆ. ನೀವುಗಳು ಕೂಡ ಅಷ್ಟೇ ಗೌರವ ಘನತೆಯಿಂದ ನೋಡಿ ಇದನ್ನ. ಯಾಕೆಂತಂದ್ರೆ ಈ ಹಳದಿ ಕೆಂಪು ಅನ್ನೋದು ಕನ್ನಡ ತಾಯಿ ಭುವನೇಶ್ವರಿಯ ಮಾಂಗಲ್ಯದ ಚಿಹ್ನೆ ಆಗಿದೆ. ಅರಿಶಿನ ಕುಂಕುಮ ಅಂತಂದರೆ ನಮ್ಮ ಒಂದು ಹೆಣ್ಮಕ್ಕಳಿಗೆ ನಾವು ಕೊಡೋ ಕೊಡುಗೆ. ಯಾಕೆಂದ್ರೆ ನಾವು ಒಂದು ಶುಭ ಕಾರ್ಯಕ್ಕೆ ಹೋಗಬೇಕು ಅಂತಂದ್ರೂ ಕೂಡ ನಾವು ಅರಿಶಿನ ಕುಂಕುಮ ತಗೊಂಡೋಗಿ ನಾವು ಕೊಡ್ತೀವಿ. ಆದರೆ ಈ ಅರಿಶಿನ ಕುಂಕುಮ ಒಂದು ಕುಂಕುಮ ಕ್ರಾಂತಿಯನ್ನು ಸೂಚಿಸುತ್ತೆ, ಹಳದಿ ಬಂದು ಛಲವನ್ನು ಸೂಚಿಸುತ್ತೆ. ಇದು ಈ ಎರಡು ಉದ್ದೇಶನ ಇಟ್ಕೊಂಡೇ ಇದನ್ನು ಸ್ಥಾಪನೆ ಮಾಡಿತ್ತು ಮಾ ರಾಮಮೂರ್ತಿಗಳು.
ಮೆಟ್ರೋ ಮೀಡಿಯಾದ ವೀಕ್ಷಕರಿಗೆಲ್ಲ ರಾಜ್ಯೋತ್ಸವದ ಶುಭಾಶಯಗಳು. ಈ ರಾಜ್ಯೋತ್ಸವ ನಿಮಗೆ ಭಾಷೆಯ ಬಗ್ಗೆ.
1915ರಲ್ಲಿ ಪ್ರಾರಂಭವಾದ ಕರ್ನಾಟಕದ ಏಕೀಕರಣದ ಕನಸು 1956ರ ನವೆಂಬರ್ 1ರಂದು ವಿಶಾಲ ಮೈಸೂರು ರಾಜ್ಯವಾಗಿ ನಿರ್ಮಾಣವಾಗುವುದರೊಂದಿಗೆ ಕನ್ನಡಿಗರ ದಶಕಗಳ ಹೋರಾಟದ ಕನಸು ನನಸಾಯಿತು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್. METRO MEDIA ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಏಕೀಕರಣ ಕಲ್ಪನೆ ಮೂಲತಃ ಒಂದು ಆಂದೋಲನವಾಗಿ ರೂಪುಗೊಳ್ಳಲು ಕಾರಣರಾದವರು ಬುದ್ಧಿಜೀವಿಗಳು, ಕವಿಗಳು, ಲೇಖಕರು, ಪತ್ರಕರ್ತರು, ಸಾಹಿತಿಗಳು ಮೊದಲಾದವರು. ಮತ್ತು ಇದರಲ್ಲಿ ಪ್ರಮುಖವಾಗಿ ನಾವು ನೆನೆಸ್ಕೊಳ್ಬೇಕಾಗಿದ್ದು ಆಲೂರು ವೆಂಕಟರಾಯರನ್ನ. ನಾವು ಆಲೂರು ವೆಂಕಟರಾಯರನ್ನ ನಾವು ಮರೆಯೋ ಹಾಗೆ ಇಲ್ಲ. ಯಾಕೆಂದರೆ ಈ ಅಖಂಡ ಕರ್ನಾಟಕಕ್ಕೋಸ್ಕರ ಅವರು ಹೋರಾಟ ಮಾಡಿದ್ದಂಥ ಹೋರಾಟಗಳು ಯಾವ ಕನ್ನಡಿಗರಿಗೂ ಇವತ್ತು ನೆನಪಿಲ್ಲ. ಆದರೆ ಹಂಗೆ ನೋಡೋದಕ್ಕೋದ್ರೆ ಪ್ರಥಮ ಹೋರಾಟ ಮಾಡಿದ್ದವರು ಆಲೂರು ವೆಂಕಟರಾಯರು. ಸಮಸ್ತ ಕನ್ನಡ ಬಾಂಧವರಿಗೆ, 6.5 ಕೋಟಿ ಕನ್ನಡಿಗರಿಗೆ ಕನ್ನಡ ಪಕ್ಷದ ಪರವಾಗಿ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. METRO MEDIA ತಂತ್ರಜ್ಞರಿಗೆ, ಅದರ ಸಂಪಾದಕರಿಗೆ ಎಲ್ರಿಗೂ ಕೂಡ ನಮ್ಮ ಕನ್ನಡ ಪಕ್ಷದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು.